ಎಲ್ರಿಗೂ ನಮಸ್ಕಾರ. MANASARE KANNADA YouTube ಚಾನಲ್ಗೆ ಸ್ವಾಗತ. ಲೋಟಸ್ ಸೀಡ್ಸ್ ಹಲವಾರು ಔಷಧೀಯ ಗುಣಗಳನ್ನ ಹೊಂದಿರುವಂತಹ ಲೋಟಸ್ ಸೀಡ್ಸ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವಿವತ್ತು ನೋಡೋಣ. ಲೋಟಸ್ ಸೀಡ್ಸ್, ಕಮಲದ ಬೀಜ, ಫೂಲ್ ಮಕ್ಕಾನ, ಮಕ್ಕಾನ ಎಂದೆಲ್ಲ ಕರೆಯಲ್ಪಡುವಂತಹ ಈ ಲೋಟಸ್ ಸೀಡ್ಸ್ ಎಷ್ಟೊಂದು ಉಪಯೋಗಕಾರಿ ಅನ್ನೋದನ್ನ ನಾವು ನೋಡೋಣ. ತಾವರೆ ಗಿಡದ ಹೂವಿನಿಂದ ಸಿಗುವ ಈ ಬೀಜ ಹಲವಾರು ಔಷಧೀಯ ಗುಣಗಳನ್ನ ಹೊಂದಿದೆ. ಪ್ರೋಟೀನ್, ಕ್ಯಾಲ್ಸಿಯಂ ಅಧಿಕವಾಗಿ ಈ ಬೀಜದಲ್ಲಿ ಅಡಗಿದೆ. ಇದರಲ್ಲಿ ಕ್ಯಾಲ್ಸಿಯಂ ಅಧಿಕವಾಗಿ ಇರೋದ್ರಿಂದ ಮೂಳೆ, ಹಲ್ಲು, ಕೀಲುಗಳ ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾಗಿದೆ. ಡಯಾಬಿಟಿಕ್ ಇರುವವರಿಗೂ ಕೂಡ ತುಂಬಾ ಉಪಯುಕ್ತವಾಗಿದೆ ಈ ಬೀಜ. ಅಷ್ಟೇ ಅಲ್ಲದೆ ಕಿಡ್ನಿ ಮತ್ತು ಲಿವರ್ಗೂ ಕೂಡ ತುಂಬಾ ಸಹಾಯವನ್ನ ಮಾಡುತ್ತೆ ಈ ತಾವರೆ ಬೀಜ. ಕೊಬ್ಬಿನ ಅಂಶ ಕಡಿಮೆ ಮಾಡೋದಕ್ಕೆ ಈ ಬೀಜವನ್ನ ಬಳಸ್ತಾರೆ. ಕೊಲೆಸ್ಟ್ರಾಲ್ ಹೆಚ್ಚಾಗಿದ್ದಾಗ ಕಡಿಮೆ ಮಾಡೋದಕ್ಕೆ ನಾವು ಈ ಲೋಟಸ್ ಸೀಡ್ಸ್ ಅನ್ನ ಉಪಯೋಗಿಸಬಹುದು. ಹೃದಯದ ಆರೋಗ್ಯಕ್ಕೂ ಕೂಡ ಉತ್ತಮವಾಗಿದೆ ಅಂತ ಹೇಳಲಾಗಿದೆ. ಇದರಲ್ಲಿ ನಾರಿನ ಅಂಶ ಇರೋದ್ರಿಂದ ಜೀರ್ಣಕ್ರಿಯೆಗೂ ಕೂಡ ಇದು ಸಹಾಯ ಮಾಡುತ್ತೆ. ನೆನಪಿನ ಶಕ್ತಿಯನ್ನ ಹೆಚ್ಚಿಸುತ್ತೆ ಮತ್ತು ಮೆದುಳು ಚುರುಕಾಗೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಪೋಷಕ ಸತ್ವವನ್ನ ಹೊಂದಿರೋದ್ರಿಂದ ಪ್ರತಿನಿತ್ಯ ನಾಲ್ಕರಿಂದ ಐದು ಮಕಾನವನ್ನ ತಿಂದ್ರೆ ದೇಹಕ್ಕೆ ತುಂಬಾ ಒಳ್ಳೆಯದು. ಪ್ರೋಟೀನ್, ಐರನ್, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ತಾವರೆ ಬೀಜದಲ್ಲಿ ಸಿಗುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದವರು ಚರ್ಮದ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಕೂಡ ನಾವು ಈ ಸೀಡ್ಸ್ ಅನ್ನ ಬಳಸ್ಬೋದು. ಇದನ್ನ ಹುರಿದು ತಿನ್ನಬಹುದು ಅಥವಾ ಪೌಡರ್ ಮಾಡಿಕೊಂಡು ಕೂಡ ತಿನ್ಬೋದು. ಒಳ್ಳೆಯ ನಿದ್ದೆ, ವಿಶ್ರಾಂತಿ ಬೇಕು ಅಂತ ಅನ್ನೋದಾದ್ರೆ, ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಕೋಬೇಕು ಅಂತ ಅನ್ನೋದಾದ್ರೆ ನಾವು ಮಕಾನವನ್ನ ಬಳಸ್ಬೋದು. ಇದಕ್ಕೆ ಇದು ರಾಮಬಾಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಂತಾನೋತ್ಪತ್ತಿ ಹಾಗೂ ಮಾನಸಿಕ ಖಿನ್ನತೆ, ಸ್ಟ್ರೆಸ್ ಇದನ್ನೆಲ್ಲ ನಾವು ಕಡಿಮೆ ಮಾಡ್ಕೋಬೇಕು ಅಂದ್ರೆ ಮಕಾನವನ್ನ ತಿನ್ಬೋದು. ಪ್ರತಿನಿತ್ಯ ಇದನ್ನ ಸೇವಿಸಬಹುದು, ಹುರಿದು ನಾವು ತಿನ್ನಬಹುದು. ಹಾಗೂ ಇದರಲ್ಲಿ ನಾವು ಒಂದಷ್ಟು ರೆಸಿಪಿಗಳನ್ನು ಕೂಡ ಮಾಡಬಹುದು. ಇದರಲ್ಲಿ ಸಿಗುವಂತಹ ಐರನ್, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಪ್ರೋಟೀನ್ ಎಲ್ಲವೂ ಕೂಡ ಹೇರಳವಾಗಿ ಇರೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು. ಸ್ನ್ಯಾಕ್ಸ್ ರೀತಿಯಲ್ಲಿ ಇದನ್ನ ಬಳಸಬಹುದು. ಇದು ಒಳ್ಳೆಯ ಸ್ನ್ಯಾಕ್ಸ್ ಕೂಡ ಹೌದು. ಹೇಗೆಂದ್ರೆ ಕರಿಬೇವು, ಶುಂಠಿ, ಚಕ್ಕೆ, ತುಪ್ಪ ಹಾಗೂ ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ ಹಾಗೂ ಕಾಳು ಮೆಣಸು ಮತ್ತು ಲವಂಗ ಇದೆಲ್ಲವನ್ನ ನಾವು ಚೆನ್ನಾಗಿ ಬಾಣಲೆಯಲ್ಲಿ ಹಾಕಿ ಫ್ರೈ ಮಾಡಿ ನಂತರ ಮಕ್ಕಾನವನ್ನ ಮಿಕ್ಸ್ ಮಾಡಿ ನಾವು ಸೇವಿಸಬಹುದು. ಇದು ಒಳ್ಳೆಯ ಸ್ನ್ಯಾಕ್ಸ್ ಕೂಡ ಹೌದು. ಹೀಗೆ ತಿನ್ನೋದ್ರಿಂದ ಹಸಿವನ್ನ ಕಡಿಮೆ ಮಾಡಬಹುದು ಹಾಗೂ ವೆಯ್ಟ್ ಲಾಸ್ಗೂ ಕೂಡ ಇದು ಸಹಾಯ ಮಾಡುತ್ತದೆ. ಹಾಗಾಗಿ ಈ ಒಂದು ರೆಸಿಪಿಯನ್ನ ಟ್ರೈ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟೆಲ್ಲ ಔಷಧೀಯ ಗುಣಗಳು ಮತ್ತು ಎಷ್ಟೆಲ್ಲ ಬೆನಿಫಿಟ್ಸು ಮಕ್ಕಾನದಲ್ಲಿ ಇದೆ ಅಂತ. ಹಾಗಾದ್ರೆ ಯಾರೆಲ್ಲ ಮಕ್ಕಾನ ಯೂಸ್ ಮಾಡಿಲ್ಲ, ಮಕ್ಕಾನನ ಟ್ರೈ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋನ ವೀಕ್ಷಿಸಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತಷ್ಟು ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ಧನ್ಯವಾದಗಳು. Thank you.